ಹಲೋ ಸ್ನೇಹಿತರೆ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಸೊ ಇವತ್ತು ಶುಕ್ರವಾರ ಸ್ನೇಹಿತರೆ, ಗೊತ್ತಲ್ಲ ಕೆಲಸಗಳು ಜಾಸ್ತಿ. ಐದು ಗಂಟೆಗೆ ಎದ್ದು ಕೆಲಸ ಶುರು ಮಾಡಿರೋಳು, ಇನ್ನೂ ಕೆಲಸ ಮುಗ್ದಿಲ್ಲ. ಸೊ ನಿನ್ನೆ ಎಲ್ಲ ಗುಬ್ಬಿಯಪ್ಪನವ್ರದ್ದು ಒಂದು ಹೂವಿನ ವಾಹನ ಇತ್ತಲ್ಲ, ಸೊ ಇವತ್ತೆಲ್ಲ ಎಲ್ಲ ಕಡೆ ನಾನ್ ವೆಜ್ಜು, ಅಂದರೆ ತುಂಬ ಸಿಕ್ಕಾಪಟ್ಟೆ ನಾನ್ ವೆಜ್ಜು Gubbi ತುಂಬ. ಸೊ ನಾನು ಮಾಡಿಲ್ಲ, ಯಾಕೆಂದರೆ ಶನಿವಾರ ನಾಳೆ ನಾನು ಎಲ್ಲ ಮನೆ ಕ್ಲೀನಿಂಗ್ ಮುಗಿಸಿದ್ದೀನಿ. ಮಟನ್ ತಂದು ಮಾಡ್ಕೊತ ಕೂತ್ಕೊಂಡ್ರೆ ನನಗೆ ವಾರಕ್ಕೆ ಹಿಂಸೆ ಆಗುತ್ತೆ, ಮತ್ತೆ ಎಲ್ಲ ಉಳಿ ಹಚ್ಚಿ ಸ್ಟವ್ವು ಎಲ್ಲ ತೊಳಿಬೇಕು. ಅದಕ್ಕೋಸ್ಕರ ಬೇಡ ಅಂತ ಸುಮ್ಮನಾಗಿದ್ದೆ, ನಾನು ಮಾಡಿಲ್ಲ. ಸೊ ನೋಡಿದ್ರೆ ಅಪ್ಪಾಜಿಯಲ್ಲಿ ನಮ್ಮ ಮನೆ ಹತ್ರ ಚೀಟಿ ಹಾಕಿದ್ರಂತೆ ಮಟನ್ಗೆ, ಚೀಟಿ ಹಾಕಿದ್ರಂತೆ ಮಟನ್ದು. ಸೊ ಅಷ್ಟೊಂಥರ ಏನು ಮಾಡೋದು ಅಂತ ಸಾಂಬಾರು ಮಾಡಿಸ್ಕೊಂಡು ಸುಜಿತ್ಗೆ ಅಂತ ತೊಗೊಂಬಂದಿದ್ದಾರೆ. ಸೊ ನಾವು ಭಾನುವಾರ ಮಾಡೋಣ ಅಂದ್ಕೊಂಡಿದ್ದೀವಿ. ರೋಹಿತಿಲ್ಲ ನೋಡಿ, ನಮ್ಮ ಮನೇಲಿ ಮಟನ್ ಜಾಸ್ತಿ ಯಾರು ತಿನ್ನಲ್ಲ, ಚಿಕನ್ ಸ್ವಲ್ಪ ಇಷ್ಟಪಡ್ತಾರೆ, ಮಟನ್ ಅಷ್ಟೊಂದು ತಿನ್ನಲ್ಲ. ಸೊ ಹಂಗಾಗಿ ಸುಮ್ಮನೆ ಆಗಿದ್ದೆ. ನೋಡಿದ್ರೆ ಅಪ್ಪ ತೊಗೊಂಬಂದಿದ್ದಾರೆ, ಮತ್ತು ನಾವು ಈಗ ರಿಟರ್ನ್ ಕಳ್ಸೋಕ್ಕಾಗಲ್ಲ ನೋಡಿ, ಇಲ್ಲೇ ಬ್ಯಾಗಲ್ಲಿ ಇಟ್ಟೋಗಿದ್ದಾರೆ. ಸೊ ಇವಾಗ ಅದಕ್ಕೆ ಸ್ವಲ್ಪ ರೈಸು ಮುದ್ದೆ ಮಾಡೋದು, ಇನ್ನೇನು ಮಾಡೋದು ಅಲ್ವಾ. ಬನ್ನಿ ಅಮ್ಮ ಏನೇನು ಕೊಟ್ಟು ಕಳಿಸಿದ್ದಾರೆ ತೋರಿಸ್ತೀನಿ. ಏನು ಗೊತ್ತಾ ಸ್ನೇಹಿತರೆ, ಮಜ್ಜಿಗೆ ಸಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೆ. ಇನ್ನೇನು ಮಾಡೋದು, ನಾಳೆ ಮಾಡೋದು. ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಏನೇನು ಕೊಟ್ಟಿದ್ದಾರೆ ತೋರಿಸ್ತೀನಿ. ನಮ್ಮಮ್ಮ ಇನ್ನೇನು ಮಾಡಿರ್ತಾರೆ, ಸಾಂಬಾರು ಮತ್ತು ಕಾಳು ಗೊಜ್ಜನ್ನು ಮಾಡಿರ್ತಾರೆ. ಸ್ಟವ್ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ಸೊ ಈಗ ಮತ್ತೆ ರಾತ್ರಿ ಕ್ಲೀನ್ ಮಾಡಬೇಕು, ಎರಡೆರಡು ಕೆಲಸ.
ಶುಕ್ರವಾರ ಹೆಂಗೆ ಅಂತಂದರೆ ಮನೆ ಕ್ಲೀನಿಂಗೆಲ್ಲ ಮುಗ್ದಿರುತ್ತೆ, ಅದಕ್ಕೋಸ್ಕರ ನಾನ್ ವೆಜ್ ಮಾಡಲ್ಲ ನಾವು. ನಮಗೆ ಮತ್ತೆ ವಾರ ಮಾಡಬೇಕು ಅಂತಂದರೆ ಮತ್ತೆ ಸ್ಟವ್ ಎಲ್ಲ ತೊಳಿಬೇಕು, ಮತ್ತೆ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡಬೇಕು. ಇವತ್ತು ಹಾಗೇ ಎಲ್ಲ ಡಬಲ್ ಡಬಲ್ ಕೆಲಸ ಆಯಿತು. ಅಪ್ಪ ತರೋದು ಗೊತ್ತಿಲ್ಲ. ಸೊ ನಾವು ವಾರ ಅಂತಲೇ ಬೇಡ ಅಂತ ಅಂದ್ವಿ, ನಾವು ಸಂಡೇ ಮಾಡೋಣ ಅಂತ. ಆದರೂ ಅಪ್ಪ ಅಲ್ಲೇನೋ ಚೀಟಿ ಹಾಕಿದ್ವಿ ಅಂತ ಹೇಳ್ಬಿಟ್ಟು ತೊಗೊಂಬಂದು. ಸೊ ಇನ್ನೇನು ಮಾಡೋದು, ವಾಪಸ್ ಕಳ್ಸೋಕ್ಕಾಗಲ್ಲ, ಮತ್ತು ಮಕ್ಳಿಗೆ ಬೇರೆ ಇಷ್ಟ ಅಲ್ಲ. ಸೊ ಹಂಗಾಗಿ ಕಾಯಿಸಿಟ್ಟು ಮತ್ತೆ ಡಬಲ್ ಡಬಲ್ ಕೆಲಸ, ಮತ್ತೆ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು ಅಂತಲೇ ಹೇಳ್ಬೋದು.
ಶನಿವಾರದ ಬ್ಲಾಗ್ ಏನು ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಏಕೆ ಅಂತಂದರೆ
ವಾರ ಎಲ್ಲ ನಾನೇ ಮಾಡಿದ್ರಿಂದ ಸೊ ತುಂಬ ಟೈಮ್ ಆಗಿಬಿಡುತ್ತೆ. ಸುಜಿತ್ಗಿನ್ನೂ ವ್ಯಾನಿಗೆ ಬೇರೆ ಹಾಕಿರೋದ್ರಿಂದ ಎಂಟು ಮುಕ್ಕಾಲ್ಗೆಲ್ಲ ವ್ಯಾನ್ ಬಂದ್ಬಿಡುತ್ತೆ. ಸೊ ನನಗಿನ್ನೂ ಸ್ವಲ್ಪ ಫಾಸ್ಟ್ ಆಗಿಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇದ್ದಿದ್ರಲ್ಲೇ ಮೊದಲೇ ಫಾಸ್ಟ್ ನಾನು, ಅದರಲ್ಲೂ ಈಗ ಇತ್ತೀಚೆಗಂತೂ ಇನ್ನೂ ಫಾಸ್ಟು.
ನೋಡಿ ನಮ್ಮಪ್ಪ ಮಟನ್ ಸಾರು ಕಾಳು ಎಲ್ಲ ತೊಗೊಂಬಂದಿದ್ದಾರೆ. ಬಾಯಲ್ಲಿ ನೀರು ಬರ್ತಾಯಿದೆ.
ಅಂದರೆ ನಮ್ಮ ಹುಡುಗರಿಗೆ, ರೋಹಿತ್ಗಾಗಲಿ ಸುಜಿತ್ಗಾಗಲಿ, ನಮ್ಮಮ್ಮ ಮಾಡಿ ನಾನು ಎಷ್ಟೇ ಚೆನ್ನಾಗಿ ಮಾಡಿದ್ರು ನಮ್ಮಮ್ಮ ಮಾಡಿರೋದು ನಾನ್ ವೆಜ್ ಅಂದ್ರೆ ಸಖತ್ ಇಷ್ಟ. ಚಿಕನ್ನು ಮಟನು, ಅಜ್ಜಿ ಮಾಡಿರೋ ಸಾಂಬಾರ ಅಂತ ಖುಷಿಯಾಗಿ ಊಟ ಮಾಡ್ತಾರೆ. ಸೊ ಅಜ್ಜಿಗೆ ಅದೇ ಖುಷಿ, ಮೊಮ್ಮಕ್ಳಿಗೆ ಕೊಟ್ಟು ಕಳ್ಸೋದು, ಮಕ್ಕಳು ಖುಷಿಯಾಗಿ ಊಟ ಮಾಡ್ತಾರಲ್ಲ ಅಂತ. ಈಗ ಸುಜಿತ್ ಕೇಳಿ ಕಳಿಸಿದ್ದೀನಿ, ಹ್ಞೂ ಅಜ್ಜಿ ಚೀಚಿ ಸಾರು ಕೊಟ್ಟು ಕಳಿಸ್ತಾರೆ, ಊಟ ಮಾಡುವಂತೆ, ಸ್ಕೂಲ್ಗೆ ಹೋಗಿ ಬಂದ್ಬಿಡು ಅಂತ. ಸೊ ಸುಜಿತ್ಗೆ ಇನ್ನೊಂದು, ನಿನ್ನೆಯಿಂದ ನಾನು ವ್ಯಾನ್ಗೆ ಹಾಕಿದ್ದೀನಿ, ನೋಡೋಣ ಹೇಗೆ ಅಡ್ಜಸ್ಟ್ ಆಗ್ತಾನೆ ಅಂತ. ನಮ್ಗೆ ತುಂಬ ಕಷ್ಟ ಆಗ್ತಿದೆ ಬಿಟ್ಟು ಬರೋಕ್ಕೆ, ಕರ್ಕೊಂಬರೋಕ್ಕೆ. ಸೊ ಮನೆಯವ್ರಿಗೂ ಜಾಸ್ತಿ ಓಡಾಡಬೇಡ್ರಿ ಅಂತ ಹೇಳಿದ್ದಾರೆ, ಹಾಗಾಗಿ ಕಷ್ಟ ಆಗ್ತಿದೆ. ವ್ಯಾನ್ ರೋಡ್ ಬೇರೆ ತುಂಬಾ ಅಧ್ವಾನ ಆಗೋಗಿದೆ. ಸೊ ನಾನೇ ಹೆದರ್ಕೊಂಡು ಮನೆಯವ್ರಿಗೆ ಬೇಡ, ರೋಡು ತುಂಬಾ ಕಿತ್ತೋಗಿದೆ, ಸೊ ಏನಾರು ಪ್ರಾಬ್ಲಮ್ ಆಗ್ಬಿಟ್ಟದು ಬೇಡ ಅಂತ ಹೇಳ್ಬಿಟ್ಟು ಸುಜಿತ್ನ ವ್ಯಾನ್ಗೆ ಹಾಕ್ತಾ ಇದ್ದೀವಿ. ಸೊ ಹಳ್ದಿರ ಚೆನ್ನಾಗಿ ಹೋಗಿ ಬರ್ತಿದ್ದಾನೆ. ಏನು ಅಂತಂದರೆ ಮೂರುವರೆಗೆ ನಾವು ಸುಜಿತ್ನ ಮನೆಗೆ ಕರ್ಕೊಂಬರ್ತಿದ್ವಿ, ಕರೆಕ್ಟಾಗಿ ಮೂರುವರೆಗೆ ಮನೆಗೆ ಇರ್ತಿದ್ದ. ಇವಾಗ ನಾಲ್ಕು ಗಂಟೆ ಆಗುತ್ತೆ ವ್ಯಾನ್ ಬರೋದು, ರೋಡ್ ಬೇರೆ ಚೆನ್ನಾಗಿಲ್ಲ, ಎಲ್ಲ ಮಕ್ಕಳನ್ನು ಬಿಟ್ಟು ಬರಬೇಕಲ್ವ, ಹಂಗಾಗಿ ನಾಲ್ಕು ಗಂಟೆ ಆಗುತ್ತೆ. It's okay, ಪಾಪ ಸುಜಿತ್ಗೆ ಸ್ಟ್ರೈನ್ ಆಗುತ್ತೆ. ಈಗ ಮೂರುವರೆಗೆ ಬಂದರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಊಟ ಮಾಡಿ ಮಲಗಿಬಿಡ್ತಿದ್ದ. ಈಗ ಹಂಗಾಗಲ್ಲ, ನಾಲ್ಕು ಗಂಟೆಗೆ ಬಂದು ನಾಲ್ಕೂವರೆ ಆಗುತ್ತೆ ಅವ್ನು ಮಲಗೋ ಅಷ್ಟರಲ್ಲಿ. ಅದೊಂದು ಸ್ವಲ್ಪ ಬೇಜಾರು, ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಬೇಕು. ಸಿ ಸುಜಿತ್ತು ಪಕ್ಕ ಸಾಯಂಕಾಲ ಚಪಾತಿ ಬೇಕು ಅಂತಾನೆ. ಈಗ ಮನೆಯವ್ರಿಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡೋಣ ದಾಳಿಂಬ್ರೆದು. ಇದ್ರ ಜೊತೆಗೆ ನಾನು ಸ್ವಲ್ಪ ಬೀಟ್ರೂಟು ಹಾಕ್ತೀನಿ ಬ್ಲಡ್ ಇಂಪ್ರೂವ್ಮೆಂಟ್ಗೆ.
ಆಲ್ಮೋಸ್ಟ್ ಯಾವುದನ್ನು ಸ್ಕಿಪ್ ಮಾಡಲ್ಲ. ಏನೇನು ಟೈಮ್ ಟೇಬಲ್ ಇರುತ್ತೆ, ಎಷ್ಟೇ ಟೈಮ್ ಟೇಬಲ್ ಚೇಂಜ್ ಆದರೂ ಕೂಡ. ಇವಾಗೆಲ್ಲ ಮೊದಲೆಲ್ಲ ಒಂದು ಐದೂವರೆಗೆ ಏಳ್ತಾ ಇದ್ದೆ, ಇವಾಗ ಐದು ಗಂಟೆಗೆ ಏಳ್ತಾ ಇದ್ದೀನಿ. ಸೊ ಒಂದು ಹಾಫ್ ಆನ್ ಅವರ್ ಬೇಗ ಏಳ್ತಾ ಇರ್ತೀನಿ. ಸೊ ಏನು ಅಂತಂದರೆ ಮಧ್ಯಾಹ್ನದೊತ್ತು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಕ್ಕಿದ್ರೆ ಸರಿ, ಇಲ್ಲ ಅಂತಂದರೆ ಸಂಜೆಗಾಲೆ ಏಳುವರೆ ಎಂಟು ಗಂಟೆಗೆ ನಿದ್ದೆ ಬರ್ತಾ ಇರತ್ತೆ. ಆದರೂ ನಾನು ಮಲಗೋದೇ ಹನ್ನೊಂದು ಗಂಟೆ, ಹನ್ನೊಂದು ಗಂಟೆ ಆಗೇ ಆಗುತ್ತೆ ನಾನು ಮಲಗೋ ಅಷ್ಟರಲ್ಲಿ. ಕೆಲವೊಂದು ಈ ಥರ ಎಡಿಟಿಂಗ್ ಕೆಲಸಗಳು ಇವಾಗೆಲ್ಲ ನನ್ನದೇ ಕೆಲಸ ಜಾಸ್ತಿ, ಹಂಗಾಗಿ ಸೊ ಹೇಳಿದ್ನಲ್ಲ ಮನೆಯವ್ರಿಗೆ ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀನಿ, ಹಂಗಾಗಿ ನಾನೇ ಎಲ್ಲ ಮಾಡ್ಕೋತಾ ಇರೋದ್ರಿಂದ ಸ್ವಲ್ಪ ಕೆಲಸ ಇನ್ನೂ ಹೆವಿ ಅಂತಲೇ ಹೇಳ್ಬೋದು. ಸೊ ನೋಡಿ, ಮನೆಯವ್ರಿಗೊಂದು ಸ್ವಲ್ಪ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ದಾಳಿಂಬ್ರೆ ಹಣ್ಣು ಬಿಡಿಸಿ ಇಟ್ಟಿದ್ದೀನಿ. ಸೊ ಏನು ಗೊತ್ತಾ, ಈ ನನ್ನ ಸುಜಿತ್ ಪ್ರೆಗ್ನೆನ್ಸಿಯಲ್ಲೂ ಕೂಡ ನಂಗೆ ದಾಳಿಂಬ್ರೆ ಹಣ್ಣು ಸಿಕ್ಕಾಪಟ್ಟೆ ತಿನ್ನಿಸಿದ್ರು ನಮ್ಮ ಮನೆಯವರು ತೊಗೊಂಬಂದು.
ಹಿಮೋಗ್ಲೋಬಿನು ತುಂಬ ಇಂಪ್ರೂವ್ ಆಗುತ್ತೆ. ದಾಳಿಂಬ್ರೆ ಹಣ್ಣು, ಸಾರಿ ಬೀಟ್ರೋಟ್ ಕೂಡ ಒಂದೆರಡು ಪೀಸ್ ಹಾಕಿದ್ದೀನಿ. ಹೇಳದ್ನೆಲ್ಲ ಲಾಸ್ಟ್ ಟೈಮು ಯಾಕೋ ಬ್ಲಡ್ಡು ಅಷ್ಟೊಂದು ಇನ್ಕ್ರೀಸೇ ಆಗಲ್ಲ ಮನೆಯವ್ರಿಗೆ, ಬಾಡೀಲಿ ಜನ್ರೇಟೇ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಬ್ಲಡ್ ಇಂಪ್ರೂವ್ಮೆಂಟ್ ಆಗೋ ಅಂಥದ್ದನ್ನೆಲ್ಲ ಮನೇಲೇ ರೆಡಿ ಮಾಡಿ ಕೊಡ್ತಾಯಿದ್ದೀನಿ.
ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದು ಸೋಮವಾರ, ಟೈಮ್ ಹನ್ನೊಂದುವರೆ ಟೈಮ್ ಆಲ್ರೆಡಿ. ಪೂಜೆ ಎಲ್ಲ ಮುಗೀತು, ಕೆಲಸ ಎಲ್ಲ ಮುಗಿಸಿದ್ದೀನಿ. ಮನೇಲಿ ಕೂತ್ಕೊಂಡು ಸುಮ್ಮನೆ ಬೋರ್ ಆಗ್ತಾಯಿತ್ತು. ಒಂದೆರಡು ಹೂವಿನ ಗಿಡಗಳ ತರೋಣ ಅಂತ ಅನ್ಕೋತಾ ಇದ್ದೆ. ಸೊ ಕಾಕಡ ಗಿಡಗಳು ತರಬೇಕು ಒಂದೆರಡು, ಸ್ವಲ್ಪ ಜಾಗ ಇದೆ ಹಾಕೋಣ ಅಂತ. ನೋಡೋಣ, ಇವಾಗ ಹೋಗ್ತಾ ಇದ್ದೀನಿ. ಬ್ಲಾಗ್ನ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಬ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ಇದಾರೋ ಇಲ್ವೋ ಗೊತ್ತಿಲ್ಲ ಹೂವಿನ ಗಿಡದವರು, ಒಂದ್ಸಲ ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಬನ್ನಿ ಹೋಗಿ ಬರೋಣ.
ಬನ್ನಿ ಇವಾಗ ಒಂದು ರೆಸಿಪಿ ಶೇರ್ ಮಾಡ್ತೀನಿ, ನೋಡ್ಕೊಂಬಂದ್ಬಿಡಿ. ಸೊ ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲಿ ಇದರಲ್ಲಿ ಯಾವಾಗಲೂ ಇದೇ ಕುಕ್ಕರಲ್ಲಿ ಅಡುಗೆ ಮಾಡ್ತಾಯಿರ್ತೀನಿ ನೋಡಿ. ಸೊ ಕೆಲವೊಂದು ಸಲ ಈ ಬಾಳೆಕಾಯಿ ಸಾಂಬಾರು ಇದೆಲ್ಲ ಮಾಡಿದಾಗ ನೋಡಿ ಈ ಥರ ಕರೆ ಹೋಗಿರೋದಿಲ್ಲ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ. ಇವಾಗ ಏನು ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ಈಚೆಗಿದೆ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ, ದೋಸೆ ಇವತ್ತು. ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಎಲ್ಲರೂ ಒಂದೊಂದು ರೀತಿಯಾಗಿ ಮಾಡ್ತಾರೆ, ಅವ್ರ ಅವ್ರ ಮನೆ ಕಡೆ ಹೇಗೆ ಹೇಗೆ ಮಾಡ್ತಾರೆ ಹಾಗೆ. ಸೊ ನಮ್ಗೆ ಸ್ವಲ್ಪ ಮಸಾಲೆ ಎಲ್ಲ ಇಷ್ಟ ಆಗಲ್ಲ, ವಿತೌಟ್ ಮಸಾಲ ನಾನು ಮಾಡ್ತಾ ಇರೋದು. ಯಾಕೆ ಮಸಾಲೆ ಇಷ್ಟ ಆಗಲ್ಲ ಅಂದರೆ, ಈವನ್ ನಾನ್ ವೆಜ್ಗೂ ಕೂಡ ಮಸಾಲೆ ಹಾಕ್ತಾ ಇರ್ತೀವಿ, ಈ ಮಸಾಲೆ ಸಾಂಬಾರಿಗೂ ಮಸಾಲೆ ಹಾಕ್ತಾ ಇರ್ತೀವಿ. ಹಾಗಾಗಿ ನಾವು ಒಂದು ಸ್ವಲ್ಪ ಮಸಾಲೆ ಎಲ್ಲ ಹಾಕಲ್ಲ, ಸ್ವಲ್ಪ ಹೀಗೇನೆ ಮಾಡೋದು ನಾವು. ತುಂಬ ರುಚಿಯಾಗಿರುತ್ತೆ, ಬೇಕಿದ್ರೆ ಮಾಡಿ ನೋಡಿ. ತುಂಬ ಈಸಿ ಕೂಡ, ಬೇಗ ಕ್ವಿಕ್ಕಾಗಿ ಆಗೋಗುತ್ತೆ. ಸಾಮಾನ್ಯವಾಗಿ ಪಾತ್ರೆಯಲ್ಲೂ ಮಾಡ್ತೀನಿ ನಾನು. ಸೊ ಟೈಮ್ ಇಲ್ಲ, ಹಾಗಾಗಿ ನಾನು ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕಿ ಕರಿಬೇವು ಹಾಕಿ, ಇವಾಗ ಈರುಳ್ಳಿ ತೋರಿಸ್ತೆ ನೋಡಿ. ಒಂದು ಮೂರು ದಪ್ಪ ಗಾತ್ರದ ಈರುಳ್ಳಿನ ಕಟ್ ಮಾಡಿಬಿಟ್ಟು ರುಬ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅರಿಶಿನ ಪುಡಿ ಹಾಕಿ ರುಬ್ಕೊಂಡು ಅದನ್ನು ಕೂಡ ಒಗ್ಗರಣೆಗೆ ಹಾಕಿದ್ದೀನಿ. ಇದು ಬೆಳಗ್ಗೆನೇ ಮಾಡ್ತಾ ಇರೋ ಅಂಥದ್ದು, ಒಂದು ಏಳು ಗಂಟೆ ಆರೂವರೆ ಏಳು ಗಂಟೆ ಟೈಮಲ್ಲಿ ಮಾಡ್ತಾ ಇರೋ ಅಂಥದ್ದು ಬೆಳಗ್ಗೆ. ಸೊ ನಮ್ಮ ಮನೇಲಿ ಹೇಗೆ ಅಂದರೆ, ಇವಾಗ ಏಳು ಗಂಟೆಗೆಲ್ಲ ತಿಂಡಿ ರೆಡಿ, ಏಳು ಗಂಟೆ ಏಳು ಕಾಲು ಅಷ್ಟರಲ್ಲಿ ತಿಂಡಿ ರೆಡಿ ಇರುತ್ತೆ. ಇವನ್ ಸಾಂಬಾರು ಕೂಡ ಒಂದೊಂದು ಸಲ ರೆಡಿ ಮಾಡಿಬಿಟ್ಟಿರ್ತೀನಿ. ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಬಾಡಿಸ್ಕೊಳ್ಳೋಣ. ಇದಕ್ಕೆ ಮೊದಲೇ ಇಸ್ಕಿ ರೆಡಿ ಮಾಡಿರುವಂಥ ಅವರೆಕಾಳನ್ನ ಹಾಕ್ಕೊಳ್ಳೋದು. ಸೊ ಈಗ ಸೀಸನ್ನು ಎಲ್ಲ ಕಡೆ ಸಿಗ್ತಾ ಇರತ್ತೆ. ಸೊ ನಮ್ಮ ಗುಬ್ಬಿನಲ್ಲೂ ಕೂಡ ಬೇಜಾನ್ ಅವರೆಕಾಯಿ ಸಿಗುತ್ತೆ. ಅದರಲ್ಲೂ ನಮ್ಮ ಹಳ್ಳಿ ಸೈಡಲ್ಲಿ ಸಿಗೋಂಥ ಸೊಗಡುಗಾಯಿ ಅಂತ ಏನು ಅವರೆಕಾಯಿ ಬರುತ್ತೆ, ಅದನ್ನು ಉಪಯೋಗಿಸಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನೀವು ಮೊಸೊಪ್ಪಿಗೆ ಹಾಕ್ಕೋಬೋದು, ಉಪ್ಪಿಟ್ಟಿಗೆ ಹಾಕ್ಬೋದು. ಸೊ ಹಸಿ ಕಾಳಿದ್ರೆ ನಾವು ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಬೋದು. ಸೊ ನೀವು ಆಮೇಲೆ ಇದರಲ್ಲಿ ನಮ್ಮ Gubbi ಸೈಡಲ್ಲಿ ಏನು ಅಂತ ಅಂದರೆ ಉಸ್ಲಿ ಜಾಸ್ತಿ ಮಾಡ್ತೀವಿ, ಅವರೆಕಾಳು ಉಸ್ಲಿ. ಇಲ್ಲೆಲ್ಲ ಬೇರೆ ಕಡೆ ಹೇಗೋ ಗೊತ್ತಿಲ್ಲ, ನಮ್ಮ Gubbi ಸೈಡಲ್ಲೆಲ್ಲ ಉಸ್ಲಿನೇ ಫೇಮಸ್ಸು ಅವರೆಕಾಳು ಸೀಸನ್ನಲ್ಲಿ. ಇವಾಗ ಇದಕ್ಕೆ ಅವರೆಕಾಳನ್ನ ಹಾಕಿ ಈರುಳ್ಳಿ ಹಾಕಿದ್ದೀನಲ್ವ, ಇದನ್ನು ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು. ಸೊ ಒಂದು ಕಡೆ ಬಿಸಿನೀರು ಕೂಡ ಇಟ್ಕೋಬೋದು, ಇಲ್ಲ ಹಾಗೆ ಕೂಡ ಮಾಡ್ಬೋದು ಅರ್ಜೆಂಟ್ ಇದೆ ಅಂತಂದರೆ. ಇನ್ನೊಂದು ಕಡೆ ಇವಾಗ ಸ್ವಲ್ಪ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಗಸಗಸೆ, ಕಡಲೆ ಇದನ್ನು ರುಬ್ಬಿ ಇಟ್ಕೊತೀನಿ. ಫೈನ್ ಪೇಸ್ಟಾಗಿ ರುಬ್ಕೋಬೇಕು. ಸೊ ನೀವು ಬೇಕಿದ್ದರೆ ಇದಕ್ಕೇ ನೀವು ಮಸಾಲ ಪೌಡ್ರ್ ಹಾಕ್ಕೋಬೋದು. ಅಂದರೆ ದಿನನಿತ್ಯ ಏನು ಬಳಸ್ತೀವಿ ಹುಳಿ ಪೌಡ್ರು ಅದನ್ನು ಹಾಕ್ಕೋಬೋದು. ಸೊ ನಾನೇನು ಇದಕ್ಕೆ ರುಬ್ಬೋದಕ್ಕೆ ಹಾಕ್ತಾಯಿಲ್ಲ, ನಾನು ಹಾಗೆ ಹಾಕ್ಬಿಡ್ತೀನಿ. ಇದು ನಮ್ಮಮ್ಮ ಮಾಡೋದು ಈ ರೀತಿಯಾಗಿ ತುಂಬ ಇಷ್ಟ ನಮ್ಮೆಲ್ರಿಗೂ ಕೂಡ. ಸೊ ನಾವು ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸ್ವಲ್ಪ ಮಸಾಲೆ ಎಲ್ಲ ಕಡಿಮೆ, ಮಸಾಲೆ ಬೇಕು ಅಂತಂದರೆ ಅದನ್ನು ಕೂಡ ಮಾಡ್ತೀನಿ, ಯಾವಾಗಾರ ಮಾಡಿದಾಗ ತೋರಿಸ್ತೀನಿ. ಸೊ ಇದಕ್ಕೆ ಬೇಕಾದರೆ ನೀವು ಎಗ್ಗು ಕೂಡ ಹಾಕ್ಕೋಬೋದು. ಸೊ ನಾನು ಇದನ್ನು ಮಂಡೆ ಮಾಡಿದ್ರಿಂದ ನಾನು ಎಗ್ಗೆಲ್ಲ ಯೂಸ್ ಮಾಡ್ತಾಯಿಲ್ಲ. ಇವಾಗ ನೋಡಿ, ಮನೇಲೇ ಮಾಡಿರೋಂಥ ಪುಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಇದ್ರದ್ದು ಒಂದು ಬ್ಲಾಗ್ ಕೂಡ ನಾನು ಆಲ್ರೆಡಿ ನನ್ನ ವೀಡಿಯೋನಲ್ಲಿ ಹಾಕಿದ್ದೀನಿ. ನಮ್ಮಮ್ಮ ಮಾಡಿ ಒಲೆಯಲ್ಲಿ ಹುರಿದು ಪೌಡ್ರು ಮಾಡೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದೊಂದೇ ಪುಡಿ ನಾವು ಇಟ್ಕೊಂಡಿರೋದು. ಅಂದರೆ ಹುಳಿ ಸಾಂಬಾರಿಗೂ ಅಷ್ಟೇ, ನಾನ್ ವೆಜ್ಗೂ ಅಷ್ಟೇ, ಎಲ್ಲದಕ್ಕೂ ನಾವು ಇದೇ ಯೂಸ್ ಮಾಡೋದು. ಇದೊಂದು ಪುಡಿ ಇದ್ದರೆ ಏನು ಸಾಂಬಾರು ಬೇಕಾದ್ರೂ ಮಾಡ್ಬೋದು, ಅಷ್ಟೇ ರುಚಿಯಾಗಿರುತ್ತೆ ಸಾಂಬಾರು. ಇವಾಗ ನೋಡಿ, ಎಷ್ಟು ಬೇಕಷ್ಟು ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು. ಅದನ್ನು ಒಗ್ಗರಣೆಯಲ್ಲಿ ಬಾಡಿಸ್ಬಿಟ್ಟು ನೀರು ಹಾಕೋತಾ ಇದ್ದೀನಿ. ಸೊ ಈ ಥರ ಇಸ್ಕಿದ ಅವರೆಕಾಳು ಸಾಂಬಾರು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು. ಕಾಳೆಲ್ಲ ಬೆಂದಮೇಲೆ ಸ್ವಲ್ಪ ಗಟ್ಟಿಗಾಗ್ಬಿಡುತ್ತೆ. ನಾನೊಂದು ಸ್ವಲ್ಪ ಗಟ್ಟಿಗೆ ದೋಸೆಗೆ ಮಾಡ್ಕೊತಾ ಇರೋದ್ರಿಂದ ನಮ್ಮ ಮನೇಲಿ ಮಕ್ಕಳಿಗೆ ಇಡ್ಲಿಗಿಂತ ದೋಸೆಗೆ ಈ ಸಾಂಬಾರು ಅಂದರೆ ಸಖತ್ ಇಷ್ಟಪಡ್ತಾರೆ. ಇವಾಗ ನೋಡ್ತಾ ಇದ್ದೀರಲ್ಲ, ಸೊ ಮಿಕ್ಸ್ ಮಾಡಿ ಬೇಕಾದರೆ ನೀರಲ್ಲಿ ಕಲಸಿ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಇಲ್ಲ ಡೈರೆಕ್ಟ್ ಈ ಥರ ಒಗ್ಗರಣೆ ಕೂಡ ಹಾಕ್ಕೋಬೋದು. ನೀಟಾಗಿ ಕುದಿಬೇಕಿದು. ಇನ್ನೊಂದು ಕಡೆ ನೋಡಿದ್ರಲ್ಲ, ಕಡಲೆ, ಗಸಗಸೆ, ತೆಂಗಿನಕಾಯಿ ರುಬ್ಬಿರೋದು. ಸೊ ಅವರೆಕಾಳೆಲ್ಲ ಹೀಗೆ ಓಪನ್ ಪ್ಯಾನಲ್ಲಿ ಮಾಡ್ಕೋತೀನಿ ಅಂತಂದರೆ ಅವರೆಕಾಳೆಲ್ಲ ಆಲ್ಮೋಸ್ಟ್ ಬೆಂದಮೇಲೆ ನಿಮ್ಗೆ ಗೊತ್ತೇ ಇದೆ, ಕಾಳು ಬೇಗ ಬೆಂದ್ಬಿಡುತ್ತೆ. ಆಲ್ಮೋಸ್ಟ್ ಬೆಂದ ಮೇಲೆ ಇದಕ್ಕೆ ಅದನ್ನು ಹಾಕ್ಬಿಟ್ಟು ಒಂದು ಎರಡು ಮೂರು ಕುದಿ ಬರೆಸ್ಕೊಂಡ್ರೆ ಆರಾಮಾಗಿ ಇಸ್ಕಿದ ಅವರೆಕಾಳು ಸಾರು ರೆಡಿ ಆಗುತ್ತೆ. ಇವಾಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋತೀನಿ. ಇಲ್ಲ ಇವಾಗಲೇನು ತೆಂಗಿನಕಾಯಿ ರುಬ್ಬಿರೋದು ಹಾಕಿ ಒಂದು ವಿಷಲ್ ಬರೋಕ್ಕೆ ಮುಂಚೆನೇ ಆಫ್ ಮಾಡಿಬಿಡ್ಬೇಕಿದು. ಸೊ ನೀವೇನಾದರೂ ವಿಷಲ್ ಬರ್ಸ್ಬಿಟ್ರಿ ಅಂದರೆ ಕಾಳೆಲ್ಲ ಕದ್ರೋಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಸೊ ಒಂದು ವಿಷಲ್ ಇನ್ನೇನು ಕೂಗ್ತಾ ಇದೆ ಅಂದಿದ ತಕ್ಷಣ ಆಫ್ ಮಾಡಿ ವಿಷಲ್ ಬಿಟ್ಬಿಡ್ತೀನಿ ನಾನು. ಸೊ ಹಂಗೆ ಮಾಡಿದ್ರೆ ನೀಟಾಗಿ ಒಂದು ಹದಕ್ಕೆ ಕಾಳು ರೆಡಿ ಆಗುತ್ತೆ. ಸೊ ಏನು ಗೊತ್ತಾ, ಕಾಳು ಚೆನ್ನಾಗಿ ಬೇಯಬೇಕು, ಇಲ್ಲ ಅಂತಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಮೊದಲೇ ಅವರೆಕಾಳು ಗ್ಯಾಸ್ಟ್ರಿಕ್ಕು, ಹಾಗಾಗಿ ಸ್ವಲ್ಪ ಕಾಳು ಚೆನ್ನಾಗಿ ಬೆಂದ್ರೇ ಚೆಂದ. ಸೊ ಮುಂದೆ ತೋರಿಸ್ತೀನಿ ಸಾಂಬಾರು ಹೇಗಾಗಿದೆ ಅಂತ. ಇವಾಗ ಒಂದು ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಇನ್ನು ಸುಮಾರು ಬಾರಿ ನಾನು ನಿಮಗೆ ತೋರಿಸಿದ್ದೀನಿ ಆಮ್ಲ ಮತ್ತು ಕರಿಬೇವು ಈ ಥರದ್ದೆಲ್ಲ ಹಾಕ್ಕೊಂಡು ಟ್ಯೂಬ್ ಮಾಡ್ಕೊಂಡಿರೋಂಥದ್ದು. ಸೊ ನಾನಿಲ್ಲಿ ಬರೀ ಆಮ್ಲನ ರುಬ್ಬಿ ಫ್ರಿಜ್ಜಲ್ಲಿ ಟ್ಯೂಬ್ ಮಾಡಿ ಇಟ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಬೆಳಗ್ಗೆ ಎದ್ದಿದ ತಕ್ಷಣವೇ ಕುಡಿದ್ಬಿಡ್ತೀನಿ. ಸೊ ಕೆಲವೊಂದು ಸಲ ಟೈಮ್ ಆಗಲ್ಲ, ತಿಂಡಿಗೆ ಸ್ವಲ್ಪ ರೆಡಿ ಮಾಡಿ ಆಮೇಲೆ ಕುಡಿತೀನಿ. ಸೊ ಒಂದು ಟ್ಯೂಬ್ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಬಿಸಿನೀರು ಕಾಯೋಕ್ಕಿಟ್ಟಿದ್ದೀನಿ. ಒಂದು ಟ್ಯೂಬ್ ಹಾಕ್ಕೊಂಡು ಚಿಯಾ ಸೀಡ್ಸು ಅಂದರೆ ಸ್ತಬ್ಧ ಬೀಜ ಅಂತ ಏನು ಬರುತ್ತೆ ಅದನ್ನು ನೆನೆಸಿ ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಬಿಸಿನೀರು ಹಾಕ್ಕೊಂಡು ಕುಡಿದ್ಬಿಡ್ತೀನಿ ಬೆಳಗ್ಗೆನೆ. ಇಲ್ಲಾಂದರೆ ಜಿಂಜರು ಮತ್ತು ಇದು ಚಕ್ಕೆ ಕುದಿಸಿದಂಥ ನೀರು ಯಾವುದಾದ್ರೂ ಆಯಿತು, ಚೇಂಜ್ ಮಾಡ್ಕೊಡ್ತಾ ಚೇಂಜ್ ಮಾಡ್ಕೊತಾ ಇರ್ತೀನಿ ಯಾವಾಗಲೂ. ಸೊ ನೋಡಿ, ನೋಡ್ತಾ ಇದ್ರ ದೋಸೆ ಹಿಟ್ಟು ನಾನು ರಾತ್ರಿ ಏಳು ಗಂಟೆಗೆ ರುಬ್ಬಿರೋದು. ಯಾವುದೇ ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ನಾನು ಯಾವಾಗಲೂ ಅಷ್ಟೇ ಇಡ್ಲಿಗೂ ಸೋಡಾ ಹಾಕಲ್ಲ, ಏನಿಲ್ಲ. ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಸ್ವಲ್ಪ ಮೆಂತ್ಯ, ಕಡಲೆಬೇಳೆ, ಜೊತೆಗೆ ಒಂದು ಗ್ಲಾಸಷ್ಟು ತೊಗರಿಬೇಳೆ, ಇಷ್ಟನ್ನು ನೆನೆಸಿ ತೊಳೆದು ಒಂದು ಎಂಟು ಅವರು ನೆನೆಸಿ ತೊಳೆದು ರುಬ್ಬಿ ರಾತ್ರಿ ಏಳು ಗಂಟೆಯಲ್ಲಿ ರುಬ್ಬಿಟ್ಟಿರೋದು. ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೀನಿ ನಾನು. ನಮ್ಮನೆಯಲ್ಲಿ ಸೋಡಾ ಎಲ್ಲ ಹಾಕಲ್ಲ ದೋಸೆಗಾಗಲಿ ಇಡ್ಲಿಗಾಗಲಿ. ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ ದೋಸೆ ಹಿಟ್ಟು ಚೆನ್ನಾಗಿದೆ. ಸೊ ಬೇಗ ರುಬ್ಬಿ ಇಟ್ಟರೆ ಉದ್ದಿನಬೇಳೆ ಕರೆಕ್ಟಾಗಿ ಹಾಕಿದ್ರೆ ಈ ಥರ ಸೋಡಾ ಎಲ್ಲ ಹಾಕುವಂಥ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿಯಾಗಿದೆ, ನಾನು ನಿಮ್ಗೆ ತೋರಿಸ್ತೀನಿ. ಚೆನ್ನಾಗಿ ಕುದ್ದು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಈ ಥರ ಬೇಯಬೇಕು. ಇದಾದಮೇಲೆ ನಾನು ರುಬ್ಕೊಂಡಿರೋಂಥ ಮಸಾಲೆ ಏನಿದೆ ಅಂದರೆ ಕಡಲೆ ಗಸಗಸೆ ಇದನ್ನು ಹಾಕೋತೀನಿ. ಸೊ ಸುಮಾರಷ್ಟು ಜನ ಕೇಳ್ತಾರೆ ಚೆನ್ನಾಗಿರುತ್ತೆ ಅಂತ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಕಿ ಮಾಡೋರು ಈ ಸಲ ಈ ಥರ ಒಂದು ಸ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಚೆನ್ನಾಗಿರುತ್ತೆ. ಪದೇ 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 ಇದನ್ನೇ ಮಾಡ್ಕೊಂಡು ತಿಂತೀರ. ಕೆಲವರು ಚಕ್ಕೆ, ಲವಂಗ, ಶುಂಠಿ, ಹಸಿರು ಮೆಣಸಿನ್ಕಾಯಿ ಇದೆಲ್ಲ ಹರಿತಾರೆ. ಸೊ ನಮಗದು ಅಭ್ಯಾಸ ಇಲ್ಲ, ನಮಗೆ ಇದೇ ಅಭ್ಯಾಸ. ಸೊ ನಮಗೆ ಚೆನ್ನಾಗಿರುತ್ತೆ, ನಮಗೆ ಇಷ್ಟ ಆಗುತ್ತೆ ಈ ಥರ ಮಾಡೋದ್ರಿಂದ. ಸೊ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಸೊ ನಾನು ಯಾವತ್ತೂ ಇದನ್ನು ನಾನು ಇಷ್ಟು ವರ್ಷದಲ್ಲಿ ನಾನು ನಿಮ್ಗೆ ಯಾವತ್ತೂ ಇದನ್ನು ಶೇರೇ ಮಾಡಿಲ್ಲ. ಸೊ ಈ ವರ್ಷ ವರ್ಷ ನಾನು ನಿಮಗೆ ಶೇರ್ ಮಾಡ್ತಾ ಇರೋ ಅಂಥದ್ದು. ಅವರೆಕಾಳು ಸೀಸನ್ ಸ್ಟಾರ್ಟ್ ಆದಮೇಲೆ ಫಸ್ಟ್ ಟೈಮು ಮಾಡ್ತಾಯಿರೋದು ಈ ವರ್ಷ. ಸೊ ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ರು. ಮಧ್ಯಾಹ್ನಕ್ಕೆ ಇದೆ ಸಾಂಬಾರು. ಸೊ ಹೀಗೆ ಅಡುಗೆ ಮಾಡ್ತಾಯಿದ್ದೆ. ಬೆಳಗ್ಗೆನೇ ಆರೂವರೆ ಅನಿಸುತ್ತೆ ಟೈಮು. ನೋಡಿ ನಮ್ಮ ಮನೆ ಪಕ್ಕದಲ್ಲೇ ಪಿಕಾಕ್ ಬಂದಿದೆ ಇಲ್ಲಿ. ಸೊ ಇಲ್ಲಂತೂ ಬಹಳಷ್ಟು ನವಿಲುಗಳಿದೆ. ನೋಡೋಣ ಅಂತ ಒಂದು ಚಿಕ್ಕದಾಗಿ ಒಂಚೂರು ಕಿಟಕಿ ಸೌಂಡ್ ಮಾಡ್ದಿರ ತೆಗ್ದಿದ್ದೀನಿ. ಅವು ಎಷ್ಟು ಶಾರ್ಪ್ ಇದ್ದಾವೆ ನವಿಲುಗಳು ಅಂದರೆ ಓಡೇ ಹೋಗ್ಬಿಡ್ತು ನೋಡಿ. ಚೆನ್ನಾಗಿತ್ತು. ಸುಮಾರು ಹೊತ್ತು ನಿಂತ್ಕೊಂಡು ನೋಡಿದೆ. ಬೆಳಗ್ಗೆನೇ ಈ ಇಬ್ನಿ ನೀರು ಕುಡಿಯೋದಕ್ಕೆ ಬರ್ತವೆ. ಸೊ ಪಿಕಾಕ್ ತುಂಬ ಚೆನ್ನಾಗಿತ್ತು, ಓಡೊಟ್ಟೋಯ್ತು. ಸೊ ಏನು ಅಂತಂದರೆ ಬೆಳಗಿನ ವಾತಾವರಣ ತುಂಬ ಚೆಂದ ನಮ್ಮ ಮನೆ ಹತ್ರ. ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ, ವೆಹಿಕಲ್ ಸೌಂಡ್ ಇರಲ್ಲ. ಸೊ ಒಂಥರ ಸುತ್ತಮುತ್ತ ತೋಟ ಈ ಥರ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದು ಒಂದು ಸಲ ಹೊರಗೆ ಹೋಗಿ ಒಂದು ಸಲ ಎಲ್ಲ ವಾತಾವರಣ ಎಲ್ಲ ನೋಡಿಕೊಂಡು, ಗಿಡಗಳನ್ನ ಮಾತಾಡಿಸ್ಕೊಂಡು ಯಾವ್ಯಾವ ಗಿಡ ಏನೇನಾಗಿದೆ ಎಲ್ಲ ನೋಡ್ಕೊಂಡು ಬಂದುಬಿಟ್ರೆ ಒಂದೇನೋ ಒಂಥರ ಸಮಾಧಾನ, ಮನಸ್ಸು ಕೂಡ ಫ್ರೆಶ್ ಅನಿಸ್ತಿರತ್ತೆ. ಆಮೇಲೆ ಆ ಪಕ್ಷಿಗಳು ಜಾಸ್ತಿ, ಸುಮಾರು ವೀಡಿಯೋಗಳಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ತುಂಬ ಪಕ್ಷಿಗಳಿರತ್ತೆ. ಯಾವುದೇ ವೀಡಿಯೋ ಮಾಡೋಕ್ಕೋಗಿ ಹಿಂದೆ ನಮಗೆ ಪಕ್ಷಿದೇ ವಾಯ್ಸ್ ಕೇಳಿಸ್ತಾ ಇರತ್ತೆ. ಸೊ ನಾನು ವಾಯ್ಸ್ನ ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಟ್ಟು ನಾನು ವೀಡಿಯೋಸ್ನ ಹಾಕುವಂಥದ್ದು.
ಹೋದೆ ಹೂವಿನ ಗಿಡ ತಗೊಂಬರೋಣ ಅಂತ ನೋಡಿದ್ರೆ ಅಲ್ಲಿ ಹೂವಿನ ಗಿಡದವರು ಅಂಗಡಿನೇ ಕ್ಲೋಸ್ ಮಾಡಿಬಿಟ್ಟವ್ರೆ, ಇರಲಿಲ್ಲ. ಸೊ ಅಲ್ಲಿಂದ ಬಂದು ನಮ್ಮ ಅಮ್ಮಂಗೆ ಫೋನ್ ಮಾಡಿದೆ. ಯಾಕೆ ಅಂದರೆ ಅಮ್ಮನ ಮನೆ ಹತ್ರ ಹೂವಿನ ಗಿಡ ಹಾಕಿದ್ದಾರೆ ಕಾಕಡ, ಅದು ಪಕ್ಕ ಪಕ್ಕದಲ್ಲೆಲ್ಲ ಸೊಸೆಗಳು ಹೊಡೆದಿರುತ್ತೆ, ಇದಾವ ಹಿಂಗೆ ಅಂತ ಕೇಳೋಣ ಅಂತ ಮಾಡಿದೆ. ಹ್ಞೂ ಇದ್ದಾವೆ ಅಂತ ಅಂದರು ನಮ್ಮಮ್ಮ. ಅದಕ್ಕೆ ನಮ್ಮಪ್ಪ ಬರ್ಬೇಕಾದ್ರೆ ಕೊಟ್ಟು ಕಳಿಸ್ರಿ ಅಂತ ಹೇಳಿ ಟೈಮ್ ವೇಸ್ಟ್ ಸುಮ್ಮನೆ ಅಷ್ಟು ದೂರ ಸುಮ್ಮನೆ ಹೋಗಿ ಟೈಮ್ ವೇಸ್ಟ್ ಮಾಡ್ಕೊಂಬಂದಿದ್ದಾಯಿತು. ಸೊ ಮನೆಯವ್ರಿಗೊಂಚೂರು ಪೈನಾಪಲ್ ಜ್ಯೂಸ್ ಮಾಡಿಕೊಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಏನಿಲ್ಲ, ಪೈನಾಪಲ್ಲು, ಸ್ವಲ್ಪ ಸಕ್ಕರೆ, ಒಂದು ಚಿಟಕಿ ಪೆಪ್ಪರು, ಸಾಲ್ಟು. ಯಾಕೆಂದರೆ ಪೈನಾಪಲ್ ಸ್ವಲ್ಪ ಗಂಟ್ಲು ಕಟ್ತಾ ಬರುತ್ತೆ ಅದಕ್ಕೆ. ಸೊ ಇನ್ನು ಸ್ವಲ್ಪ ನಾನು ಹಂಗೆ ಇಟ್ಕೊಂಡಿದ್ದೀನಿ, ನಾನು ಸಕ್ಕರೆ ಹಾಕಿದ್ದೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಅದಕ್ಕೆ. ಪೆಪ್ಪರು ಸಾಲ್ಟ್ ಇರೋದು, ಪೆಪ್ಪರು ಸಾಲ್ಟ್ ಒಂಚೂರು ಚಿಟಿಕೆ ಹಾಕೋದು. ಕಮೆಂಟ್ ಮಾಡಿದ್ರಿ, ಅಮ್ಮಂಗೆ ತೋರಿಸಿದ್ರಲ್ಲ ಹಾಸ್ಪಿಟ್ಲು, ಕ್ಯಾನ್ಸರ್ ಹಾಸ್ಪಿಟ್ಲು ಯಾವುದು ಅಂತ. ನಮ್ಮ ಮನೇಲಿ ಒಬ್ರಿಗೆ ತೋರಿಸ್ಬೇಕು, ಡಾಕ್ಟ್ರು ನೇಮು ನಂಬರು ಎಲ್ಲ ಕೊಡಿ ಅಂತ ಅಂದರು. ಅದು ಆ್ಯಕ್ಚುಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ಅಲ್ಲ, ಅದು ಎಲ್ಲನೂ ನೋಡ್ತಾರೆ ಅಲ್ಲಿ, ಕಿರಣ್ ಅಂತ ಹೇಳ್ಬಿಟ್ಟು, ಗುರುಕಿರಣ್ ಡಾಕ್ಟ್ರ್ ಅಂತ. ಸೊ ಅಮ್ಮಂಗೆ ಸರ್ಜರಿ ಮಾಡಿದ್ದು, ಲಾಸ್ಟ್ ಟೈಮು ಮನೆಯವರಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ದು, ಇದೆಲ್ಲ ಅವರೇನೆ. ಸೊ ಏನು ಅಂತಂದರೆ ಅರ ಅರಣೆ ಕಾಯಿಲೆ ಅಂತಾರೆ ನೋಡಿ ಅದು, ಆಮೇಲೆ ಕ್ಯಾನ್ಸರ್ ಆಪ್ರೇಷನ್ನು, ಈ ಥರ ಸರ್ಜರಿಗಳು, ಈ ಬೆಡ್ಸೋರಾಗಿರೋಂಥ ಸರ್ಜರಿಗಳು, ಆಮೇಲೆ ಇನ್ನು ಪೈಲ್ಸು, ಈ ಥರದ್ದೆಲ್ಲ ಆಪ್ರೇಷನ್ ಮಾಡ್ತಾರೆ ಅವರು. ಒಂಥರ ತುಂಬ ಒಳ್ಳೆ ಕೈಗುಣ ಅಂತಲೇ ಹೇಳ್ಬೋದು. ಅಮ್ಮಂಗೂ ವಾಸಿಯಾಗಿತ್ತು, ಮನೆಯವ್ರಿಗೂ ಕೂಡ ನೀಟಾಗಿ ಆಪ್ರೇಟ್ ಮಾಡಿದರು. ಸೊ ಮೊನ್ನೆ ಮನೆಯವ್ರಿಗೆ ಬ್ಲಡ್ ಕಮ್ಮಿ ಆಗಿದೆ ಅಂತ ಅಂದಾಗಲೂ ಕೂಡ ಮತ್ತೆ ಅವ್ರ ಹತ್ರನೇ ಕರ್ಕೊಂಡೋಗಿ ಚೆಕಪ್ ಮಾಡಿಸಿ ಎಲ್ಲ ಬಂದಾಗ ಟ್ರೀಟ್ಮೆಂಟೆಲ್ಲ ಅವರೇ ಕೊಟ್ಟಿದ್ದು. ಸೊ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಅರುಣ ಹಾಸ್ಪಿಟ್ಲು, ಬಜ್ರಾಮ ಅರುಣ ಹಾಸ್ಪಿಟ್ಲು ಭದ್ರಮನ್ ಚೌಟ್ರಿ ಸರ್ಕಲ್ ಇದೆಯಲ್ಲ ಅಲ್ಲಿ, ತುಮಕೂರು ಯಾ ಆಟೋದವ್ರು ಕೇಳಿದ್ರು ಕೂಡ ತೋರಿಸ್ತಾರೆ, ಅಥವಾ ಲೊಕೇಶನ್ ಹಾಕೊಂಡು ಹೋಗ್ಬೋದು. ಸೊ ಡಾಕ್ಟ್ರು ಬಂದು ಸಿಗೋದು ನಿಮ್ಗೆ ಮಧ್ಯಾಹ್ನ ಒಂದು ಗಂಟೆ, ಒಂದು ಗಂಟೆ ಮೇಲೇ, ಇಲ್ಲಾಂದರೆ ಸಂಜೆ ಏಳು ಗಂಟೆ ಮೇಲೆ ಹೋದರೆ ಆ ಟೋಕನ್ ತೊಗೊಂಡ್ರೆ ರಿಸೆಪ್ಷನಿಸ್ಟ್ ಹತ್ರ ಕೇಳಿದ್ರೆ ಈ ಥರ ಡಾಕ್ಟ್ರು ತೋರಿಸ್ಬೇಕು ಟೋಕನ್ ಕೊಡಿ ಅಂದರೆ ಕೊಡ್ತಾರೆ. ಸೊ ಸಂಜೆ ಹೋದರೆ ಬೆಸ್ಟು, ಮಧ್ಯಾಹ್ನ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಹಾಸ್ಪಿಟ್ಲು. ಚೆನ್ನಾಗಿ ನೋಡ್ತಾರೆ. ಎಷ್ಟೋ ಜನ ಕ್ಯಾನ್ಸರ್ ಆಗಿರೋರಿಗೆ ಅವರು ಅವ್ರ ಕೈದಿಂದ ಕೈಗುಣದಿಂದ ವಾಸಿಯಾಗಿದೆ, ತುಂಬ ಜನಕ್ಕೆ ವಾಸಿಯಾಗಿದೆ. ಅಂದರೆ ಸ್ಟೇಜ್ ನೋಡಿಕೊಂಡು ಟ್ರೀಟ್ಮೆಂಟ್ನ ಕೊಡ್ತಾರೆ. ಬಟ್ ಅಮ್ಮಂಗೆ ತುಂಬ ಚೆನ್ನಾಗಿ ವಾಸಿ ಆಯಿತು. ನಮ್ಮಮ್ಮ ತುಂಬ ಚೆನ್ನಾಗಿ ಆರೋಗ್ಯವಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ಸೊ ಈ ಥರದ್ದೆಲ್ಲ ನಾವು ಫಸ್ಟೇ ನೋಡಿಕೊಂಡು ತೋರಿಸ್ಕೊಂಡ್ರೆ ಬೆಸ್ಟು, ಬೇಗ ವಾಸಿ ಆಗುತ್ತೆ. ತೋರಿಸಿ ಸುಮಾರು ಸಲ ನನಗೆ ಕಮೆಂಟ್ ಮಾಡಿದರೆ, ಹಾಗಾಗಿ ನಾನು ನಿಮಗೆ ಮೆಸೇಜಲ್ಲಿ ಕೂಡ ರಿಪ್ಲೈ ಮಾಡಿದ್ದೀನಿ. ಸೊ ತೋರಿಸಿದ್ರೆ ಅಕಸ್ಮಾತು ನನಗೊಂದು ಮೆಸೇಜ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ, ಹೋಗಿದ್ವಿ, ಹೇಗೆ ಹೋಗಿದ್ರಾ, ತೋರಿಸಿದ್ರಾ ಹೇಗೆ ಅಂತ. ಸೊ ಡಾಕ್ಟರ್ ಗುರು ಕಿರಣ್ ಸರ್ಜನ್ ಅಂತ ಅರುಣಾ ಹಾಸ್ಪಿಟ್ಲಲ್ಲಿರೋದು. ಬನ್ನಿ, ಅವರು ತುಂಬ ದಿನದಿಂದ ರಿಕ್ವೆಸ್ಟ್ ಮಾಡ್ತಿದ್ರು, ಹಾಗಾಗಿ ಹೇಳಿದೆ. ಸೊ ಬನ್ನಿ ಜ್ಯೂಸ್ ಮಾಡೋಣ. ಇವತ್ತು ದೋಸೆ ಇಸ್ಕಿದ ಅವರೆಕಾಳು ಸಾಂಬಾರು, ಇನ್ನು ಇನ್ನು ಮಧ್ಯಾಹ್ನಕ್ಕೆ ಅದೇ ಆಗುತ್ತೆ ಸಾಂಬಾರು. ರೈಸ್ ಮಾಡಿ ಒಂದು ಸ್ವಲ್ಪ ನಾನೊಬ್ಳಿಗೆ ಮುದ್ದೆ ಮಾಡ್ಕೊತೀನಿ.
ಇವರೆಲ್ಲ ನಮ್ಮನೆಯವರು ಮುದ್ದೆ ಬೇಡ ಅಂದರು, ರೋಹಿತು ಬೇಡ, ನನಗೆ ದೋಸೆನೇ ಸಾಕು ಅಂದ. ರೋಹಿತ್ಗೆ ಈ ಸಾಂಬಾರು ಮಾಡಿಬಿಟ್ರೆ ಸಂಜೆವರೆಗೂ ದೋಸೆನೇ, ಸೊ ಅಷ್ಟು ಫೇವರೇಟು. ಸೊ ಅವನಿಗೋಸ್ಕರನೇ ಮಾಡಿದ್ದು ನಾನು. ಸೊ ಹಂಗಾಗಿ ನಾನು ಒಬ್ಳಿಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಒಂದೇ ಒಂದು ಮಾಡೋಕ್ಕೆ ಹೋಗಿ ಅಷ್ಟು ದಪ್ಪ ಮುದ್ದೆ ಆಯಿತು. ಅದನ್ನು ಅರ್ಧ ಊಟ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದೊತ್ತು ನಿಮಗೆಲ್ರಿಗೂ ಗೊತ್ತೇ ಇದೆ ಫ್ರೂಟ್ಸ್ ತಿನ್ನೋಂಥ ಅಭ್ಯಾಸ. ಇಲ್ಲಿ ಎರಡು ಪೀಸು ಪೈನಾಪಲ್ಲು ಜೊತೆಗೆ ಒಂದೆರಡು ಪೀಸು ಏನು ಸೀಬೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಸೊ ಬಟ್ಟೆಗಳೆಲ್ಲ ಒಣಗಿತ್ತು, ಅದನ್ನೆಲ್ಲ ಒಗೆಯೋಕೆ ಹಾಕಿ ಮತ್ತೆ ಬಟ್ಟೆಗಳು ವಾಶ್ಗೆ ಹಾಕಬೇಕಿತ್ತು. ಕೆಲವೊಂದು ಸಲ ಏನು ಅಂತಂದರೆ ಈ ಥರ ಟೈಮ್ ಇದ್ದರೆ ನಾನು ಬಟ್ಟೆಗಳೆಲ್ಲ ಉಜ್ಜಿ ಹಾಕ್ಬಿಡ್ತೀನಿ ವಾಷಿಂಗ್ ಮಿಷಿನ್ಗೆ. ನಮ್ಮ ಮನೇಲಿರೋದು ಫ್ರಂಟ್ ಲೋಡು ಇದೆ, ಟಾಪ್ ಲೋಡು ಇದೆ, ಎರಡು ಮಿಷಿನ್ನು ಇದೆ ನಮ್ಮ ಮನೆಯಲ್ಲಿ. ಸೊ ನಾನು ಆಲ್ರೆಡಿ ನಾನು ತೋರಿಸಿದ್ದೀನಿ. ಸೊ ನನಗೇನು ಗೊತ್ತಾ ಸ್ನೇಹಿತರೆ, ಈ ಫ್ರಂಟ್ ಲೋಡ್ಗಿಂತ ಟಾಪ್ ಲೋಡ್ ಅಂದರೆ ಈ ಮ್ಯಾನ್ಯಲ್ಲು ಹಳೆಯ ಕಾಲದ ವಾಷಿಂಗ್ ಮಿಷಿನ್ ಬರ್ತಾವೆ ನೋಡಿ, ಇವಾಗಲೂ ಸಿಗುತ್ತೆ. ಮ್ಯಾನ್ಯಲ್ ಅಂದರೆ ಕೈಯಲ್ಲೇ ನೀರು ಹಾಕೋದು ಬಿಡೋದು ಆ ಥರ ಮಿಷಿನ್ ಆದರೆ ನನಗೆ ತುಂಬ ಇಷ್ಟ. ನನಗೆ ಈ ಟಾಪ್ ಲೋಡ್ ಅವೆಲ್ಲ ನಿಜ ಬಟ್ಟೆ ಕ್ಲೀನ್ ಆಗೋದೇ ಇಲ್ಲ, ನನಗೆ ಇಷ್ಟನೇ ಆಗಲ್ಲ. ಆ್ಯಕ್ಚುಲಾಗಿ ನಾನು ಈ ಬಟ್ಟೆ ಕೈಯಲ್ಲಿ ಒಗೆಯೋಕ್ಕೇ ಇಷ್ಟ, ಆದರೆ ಇಷ್ಟೊಂದು ಕೆಲಸಗಳ ಮಧ್ಯೆ ನನಗೆ ಬಟ್ಟೆ ಒಗೆಯೋಕ್ಕೆ ಟೈಮ್ ಆಗಲ್ಲ. ಹಂಗಾಗಿ ಕೆಲವೊಂದು ಸಲ ಟೈಮ್ ಸಿಕ್ಕಿದಾಗ ಈ ಥರ ಉಜ್ಜಿಬಿಟ್ಟು ಹಾಕ್ಬಿಡ್ತೀನಿ ವಾಷಿಂಗ್ ಮಿಷಿನ್ಗೆ. ಟೈಮ್ ಇಲ್ಲ ಅಂತ ಅಂದರೆ ಹಾಗೆ ಹಾಕ್ತೀನಿ, ಟೈಮ್ ಇದ್ರಂತೂ ಖಂಡಿತ ಉಜ್ಜಿ ಹಾಕ್ತೀನಿ. ಸೊ ಮೇಲಿದೆ ಮ್ಯಾನ್ಯಲ್ಲು ವಾಷಿಂಗ್ ಮಿಷಿನು, ನನಗೆ ಇಲ್ಲಿ ಕೆಳಗಡೆ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಸೊ ಹಾಗಾಗಿ ಮೇಲೆ ಹತ್ತಿ ಇಳಿದು ಹತ್ತಿ ಇಳಿದು ನೀರು ಬಿಡೋಕೆ ಒಂದು ಸಲ, ಮತ್ತು ಡ್ರೈಯರಿಂದ ತೆಗಿಯೋಕ್ಕೊಂದ್ಸಲ, ಮತ್ತು ಕೊಳೆ ನೀರು ಒಂದು ಸಲ ಬಿಡೋಕ್ಕೊಂದ್ಸಲ, ಇಷ್ಟು ಸಾರಿ ಹತ್ತಬೇಕು. ಸೊ ನನಗೆ ಹೆಂಗೆ ಅಂದರೆ ಆ ಕಡೆ ಕೆಲಸ ಆಗ್ತಾ ಇರಬೇಕು, ಈ ಕಡೆ ಅಡುಗೆ ಕೆಲಸ ಮುಗಿತಾ ಇರಬೇಕು. ಹಾಗೆ ಒಂದು ಕೆಲಸ ಮಾಡಲ್ಲ ನಾನು, ಓಡಾಡ್ಕೊಂಡು ಹತ್ತಾರು ಕೆಲಸ ಮಾಡ್ಕೋತಾ ಇರ್ತೀನಿ. ಸೊ ಹಾಗಾಗಿ ಮೇಲಿರೋಂಥ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಕಡಿಮೆ. ಅದಕ್ಕೆ ಹಬ್ಬ ಹರಿದಿನ ಇದ್ದಾಗ ಬೆಡ್ಶೀಟ್ಗಳು, ದೊಡ್ಡ ದೊಡ್ಡ ಬೆಡ್ಶೀಟ್ಗಳು, ಸ್ಕ್ರೀನು ಇದೆಲ್ಲ ಹಾಕ್ತೀನಿ, ಮ್ಯಾಟು ಈ ಥರದ್ದೆಲ್ಲ. ಈ ಫ್ರಂಟ್ ಲೋಡ್ಗೆ ಹಾಕಲ್ಲ. ಸೊ ನನಗಿದನ್ನು ಬೇಜಾರು ನನಗೆ. ಸೊ ಎಷ್ಟೇ ಸಾವಿರ ಕೊಡ್ತಾನೆ ನೋಡಿ, ಐವತ್ತು ಸಾವಿರ ಕೊಟ್ಟು ತೊಗೊಂಬಂದಿರೋದು, ಅಷ್ಟು ಇಷ್ಟನೇ ಆಗಲ್ಲ. ಸೊ ಮನೆಯವ್ರಿಗೆ ಅದೇ ಹೇಳ್ತಿದ್ದೆ, ಆ ಮಿಷಿನ್ ಕೆಳಗಿಳಿಸ್ಕೊಟ್ಬಿಡಿ, ನಾನು ಅದರಲ್ಲೇ ವಾಶ್ ಮಾಡ್ಕೊತೀನಿ ಅಂತ. ಸೊ ಅಂತೂ ಇಂತೂ ಬಟ್ಟೆಗಳೆಲ್ಲ ಉಜ್ಜಿ ವಾಷಿಂಗ್ ಮಿಷಿನ್ಗೆ ಹಾಕಿ ನೋಡಿ, ಗ್ಲೌಸ್ ಹಾಕ್ಕೋಬೇಕು, ಇಲ್ಲ ಅಂದರೆ ನಂಗೆ ಆಗಲ್ಲ, ಕೈಯೆಲ್ಲ ಸುಲಿದೋಗ್ಬಿಡುತ್ತೆ. ಅದಕ್ಕೂ ಒಂದಷ್ಟು ಕಮೆಂಟ್ ಹಾಕ್ಬಿಟ್ಟಿರ, ನನಗೆ ಆಗೋದೇ ಇಲ್ಲ, ಕೈಯೆಲ್ಲ ಸುಲಿದು ಉರಿ ಬಂದ್ಬಿಡುತ್ತೆ ಸೋಪ ಸೋಪ್ ಮುಟ್ಬಿಟ್ರೆ. ಸೊ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಈಗ ರೆಡಿ ಮಾಡ್ತಾಯಿದ್ದೀನಿ ಊಟ.
ಯಾರೂ ಮುದ್ದೆ ಊಟ ಮಾಡಲ್ಲ ಅಂದರು. ಒಂದೇ ಒಂದು ಮುದ್ದೆ ಮಾಡೋಕ್ಕೋಗಿ ಎಷ್ಟು ದಪ್ಪ ಮುದ್ದೆ ಆಗಿದೆ. ಸೊ ನೋಡ್ತೀನಿ, ಒಂದು ಅರ್ಧ ಇಟ್ಕೊಂಡು ಊಟ ಮಾಡ್ತೀನಿ, ಮಿಕ್ಕಿದಂಗೆ ಇಡೋದು ಇನ್ನೇನು ಮಾಡೋದು. ಒಂದೇ ಒಂದು ನನಗೆ ಮುದ್ದೆ ಬೇಕು, ಒಂದೇ ಒಂದು ಮಾಡೋಕ್ಕೋಗಿ ಎಷ್ಟು ದಪ್ಪ ಆಗಿದೆ ಗೊತ್ತಲ್ಲ. ಮುದ್ದೆ ಮಾಡಬೇಕಾದ್ರೆ ಒಂದು ಮಾಡೋಕ್ಕೋದ್ರೆ ಅವತ್ತು ಎರಡೇ ಆಗೋದು.
ಊಟ ಮಾಡಿ ರೆಸ್ಟ್ ಮಾಡಿ, ಸುಜಿತ್ ಬಂದಾಗ ಅವನಿಗೂ ಊಟ ಮಾಡಿಸಿ ಮಲಗಿಸಿ ಎಲ್ಲ ಆಯಿತು. ಸೊ ಸಂಜೆ ಕಸ ಗುಡಿಸಿದ್ದಾಯಿತು, ಕ್ಲೀನ್ ಆಯಿತು. ಇನ್ನು ಕಸ ಎಲ್ಲ ಗುಡಿಸಿದ್ದಾಯಿತು, ಜೊತೆಗೆ ಒಂದಷ್ಟು ಬಟ್ಟೆಗಳಿತ್ತು, ಅದನ್ನು ಮಡಚಿಟ್ಟು ಮತ್ತೆ ಕೈ ಕಾಲು ಮುಖ ತೊಳೆದು ಸಂಜೆ ದೀಪನ ಹಚ್ಚಿದ್ದಾಯಿತು. ಸೊ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. Thank you.